Hello friends, welcome back to my YouTube channel. ಯಾವ ವಿಷಯ ಎಷ್ಟು ಓದಬೇಕು, ಯಾವುದನ್ನು ಓದಬೇಕು, ಯಾವುದನ್ನು ಓದಬಾರ್ದು, ಓದಿದ್ರು ಎಷ್ಟು ಓದಬೇಕು, ಇದೆಲ್ಲನೂ ಫಸ್ಟ್ ಯಾವುದೇ ಒಂದು ಕಾಂಪಿಟೇಟಿವ್ ಎಕ್ಸಾಮ್ ಅಟೆಂಡ್ ಮಾಡೋ ಟೈಮ್ ಒಳಗೆ ಈ ಎಲ್ಲ ಟಾಪಿಕ್ ಮೇಲೆ ನಿಮ್ಗೆ ಕ್ಲಾರಿಟಿ ಇತ್ತಂದ್ರ ಅವಾಗ ಪ್ರಿಪ್ರೇಷನ್ನು ಚಲೋ ಆಗ್ತೈತಿ. ಆ್ಯಂಡ್ ಕಡಿಮೆ ಟೈಮ್ ಒಳಗೆ ನೀವು ಹೆಚ್ಚು ಸಿಲೆಬಸ್ನ ಕವರ್ ಮಾಡ್ಕೋಬಹುದು ಆ್ಯಂಡ್ ಸ್ಕೋರ್ನ ಹೆಚ್ಚು ಮಾಡಿ ಸಕ್ಸಸ್ ಅದೊಂದು ಲೆವೆಲ್ ಹೆಚ್ಚಾಗ್ತದ. ಹಿಂಗಾಗಿ ಹೈ ಈಲ್ಡಿಂಗ್ ಟಾಪಿಕ್ಸ್ ಬಗ್ಗೆ ಅರ್ಥ ಮಾಡ್ಕೊಳ್ಳೋದು ಇಂಪಾರ್ಟೆಂಟ್ ಅದ. ಸೊ ಅದ್ರ ಬಗ್ಗೆ ನಾವು ಇವತ್ತಿನ ವಿಡಿಯೋ ಒಳಗ KAS particular ಆಗಿ KAS ಒಳಗ ಯಾವ್ಯಾವ ಸಬ್ಜೆಕ್ಟ್ ಮೇಲಿಂದ ಜಾಸ್ತಿ ಕ್ವಶನ್ಸ್ ಬರ್ತಾವು, ಯಾವ್ಯಾವ ಸಬ್ಜೆಕ್ಟ್ ಇಂಪಾರ್ಟೆಂಟ್ ಅದಾವು, ಪ್ರತಿಯೊಂದನ್ನು ಡಿಸ್ಕಷನ್ ಮಾಡ್ಕೊಂತ ಹೋಗೋಣ. So welcome everyone. And ಇನ್ನವರೆಗೂ ಯಾರ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಚಾನಲ್ಗೆ ಸಬ್ಸ್ಕ್ರೈಬ್ ಆಗ್ರಿ ಮತ್ತೆ ಸಪೋರ್ಟ್ ಮಾಡ್ರಿ. So high yielding topics almost ಆಗಾಗ ರಿಪೀಟ್ ಮಾಡ್ತಿರ್ತೇನೆ ನಾ ಈ word high yielding, high yielding ಅಂತ ಹೇಳಿ ಕಾಸ. UPSC ಒಂದು ಎಕ್ಸಾಮ್ ರಿಲೇಟೆಡು ಬಹಳಷ್ಟು ವಿಡಿಯೋಸ್ ಒಳಗೆ ನಾ ಎಕ್ಸ್ಪ್ಲೇನ್ ಮಾಡೇನಿ ಯಾವ್ಯಾವ ಹೈ ಈಲ್ಡಿಂಗ್ ಟಾಪಿಕ್ಸ್ ಅದಾವು, high yielding Subjects ಯಾವ್ಯಾವ ಅದಾವ ಅಂತ ಹೇಳಿ. ಸೊ ಇವತ್ತು ಪರ್ಟಿಕ್ಯುಲರ್ಲಿ ನಾವು KAS preliminary exam near ಇರೋದ್ರಿಂದ ಹೈ ಈಲ್ಡಿಂಗ್ ಟಾಪಿಕ್ಸ್ ಬಗ್ಗೆ ಒಂದು ಡಿಸ್ಕಷನ್ನ ಮಾಡೋಣ. ಸೊ ಹೈ ಈಲ್ಡಿಂಗ್ ಸಬ್ಜೆಕ್ಟ್ ಏನು ಅಂತಂದ್ರ, ಯಾವ ಒಂದು ಸಬ್ಜೆಕ್ಟ್ ಮೇಲೆ, ಯಾವ ಒಂದು ಟಾಪಿಕ್ ಮೇಲೆ, ಯಾವ ಒಂದು ಏರಿಯಾ ಮೇಲೆ ಕ್ವಶನ್ಸ್ಗಳು ಜಾಸ್ತಿ ಬರ್ತಿರ್ತಾವು, ಆ ಟಾಪಿಕ್ಸ್ಗೆ ಹೈ ಈಲ್ಡಿಂಗ್ ಟಾಪಿಕ್ಸ್ ಅಂತಾರು. KAS preliminary exam near ಅದ, ಆಗಸ್ಟ್ ಒಳಗೆ ಎಕ್ಸಾಮಿನೇಷನ್ ಇರೋದ್ರಿಂದ ಹಾರ್ಡ್ಲಿ ಒಂದು 50 ದಿನ ಅಷ್ಟನ್ನ ಉಳ್ದದ ಎಕ್ಸಾಮಿಗೆ. ಸೊ ಇಂಥ ಟೈಮ್ ಒಳಗೆ ಈಗ ಅವಶ್ಯಕತೆ ಇಲ್ಲದೆ ಇರುವಂತ ಎಲ್ಲಾ ಪುಸ್ತಕಗಳನ್ನು ನೀವು ಮಲ್ಟಿಪಲ್ ಟೈಮ್ ರಿವಿಷನ್ ಮಾಡದೆ ರೀಡ್ ಮಾಡ್ಕೊಂತ ಕೂತ್ರಿ ಅಂತಂದ್ರ ಅವಾಗ ನಿಮ್ಮ ಒಂದು ಸಕ್ಸಸ್ ರೇಟ ಕಡಿಮೆ ಆಕೈತಿ. ಯಾವಾಗನು ಹೆಂಗ ಯಾವ ಟಾಪಿಕ್ ಮೇಲೆ ಜಾಸ್ತಿ ಕ್ವಶನ್ಸ್ ಬರತಾವು ಇದೆಲ್ಲ ಅರ್ಥ ಇರಬೇಕು. ಅಂಡ್ ಮೇನ್ ಥಿಂಗ್ ಏನು ಓದ್ತೇವಿ, ಏನು ಓದಬೇಕು, ಏನು ಓದಬಾರ್ದು, ಈ ಲಿಸ್ಟ್ ನಿಮ್ ಕಡೆ ಇರಬೇಕು. ಹೀಗಾಗಿ ನಾವ್ ಇವತ್ತು ಹೈ ಈಲ್ಡಿಂಗ್ ಟಾಪಿಕ್ಸ್ ಬಗ್ಗೆ ಮಾತಾಡೋಣ. ಈಗ 2 ಮಂತ್ಸ್ ಒಳಗೆ ಸಿಲೆಬಸ್ನ ಕವರ್ ಮಾಡ್ಬೇಕಿರ್ತೈತಿ. ಎಸ್, ಒಂದಷ್ಟು ಜನ ಬಹಳಷ್ಟು ವರ್ಷದಿಂದ ನನ್ನ KASಗೆ ಪ್ರಿಪ್ರೇಷನ್ ಮಾಡ್ಕೊಂಡ್ ಬಂದಿರ್ತಾರಲ್ಲ, ಅವ್ರಿಗೆ ಏನ್ ಜಾಸ್ತಿ ಬಾದರ್ ಆಗಂಗಿಲ್ಲ. ಬಟ್ ಈಗ ಜಸ್ಟ್ 6 ತಿಂಗಳು 1 ಇಯರ್ ಇಂದ ಪ್ರಿಪ್ರೇಷನ್ ಮಾಡ್ತಿರ್ತಾರು. ಅಂಡ್ ಒಂದಷ್ಟು ಜನ ಅಂತೂ ಈಗ ಜಸ್ಟ್ 2-3 ಮಂತ್ಸ್ ಒಳಗೆ ಓದ್ತಿರ್ತಾರೋ, ಅಂಥವ್ರಿಗೆ ಮೇನ್ ಹೈ ಈಲ್ಡಿಂಗ್ ಟಾಪಿಕ್ಸ್ ಬಗ್ಗೆ ಗೊತ್ತಿರ್ಬೇಕಾಗ್ತದ. ಸೊ ಈ ಹೈ ಈಲ್ಡಿಂಗ್ ಟಾಪಿಕ್ಸ್ ಯಾವ್ಯಾವ? ಇನ್ಫ್ಯಾಕ್ಟ್ 2-3 ವರ್ಷದಿಂದ ಓದೋರಿಗೂ ಈ ಟಾಪಿಕ್ಸ್ ಲಿಸ್ಟ್ ಗೊತ್ತಿರ್ಬೇಕು. ಯಾಕಂದ್ರೆ ಯಾವ್ದ್ರ ಮೇಲೆ ಹೆಚ್ಚು ಕೆಲಸ ಮಾಡಬೇಕು, ಯಾವ್ದನ್ನ ಹೆಚ್ಚು ರಿವಿಷನ್ ಮಾಡಬೇಕು ಅನ್ನೋ ಐಡಿಯಾ ಬರ್ತದ. ಸೊ ಹಿಂಗಾಗಿ ನಾವು ಫಸ್ಟ್ ಟಾಪಿಕ್ ವೈಸ್ ನೋಡ್ಕೊಂತ ಹೋಗೋಣ.
ಇತ್ತೀಚಿನ ಒಂದು ಟೈಮ್ ಒಳಗೆ ಅದು KAS ಇರಲಿ, IAS ಇರಲಿ ಅಥವಾ FDA ಇರಲಿ, PDO ಇರಲಿ, ಕರೆಂಟ್ ಅಫೇರ್ಸ್ ಅಂತೂ ಹೆಚ್ಚು ಇರ್ತೈತಿ. ಬಟ್ ಯಾವುದೇ ಕಾಂಪಿಟೇಟಿವ್ ಎಕ್ಸಾಮ್ ಒಳಗೆ ಜಾಸ್ತಿ ಕ್ಲಿಯರ್ ಆಗಿ ಮೆನ್ಷನ್ ಮಾಡಿರಂಗಿಲ್ಲ ನಾವು ಕರೆಂಟ್ ಅಫೇರ್ಸ್ ಇಂದ ಇಷ್ಟು ಕ್ವಶನ್ ಬರ್ತಾವು, ಬರ್ಬಹುದು ಅಂತ. ಬಟ್ ಲಕ್ಕಿಲಿ KAS syllabus ಇಷ್ಟು ಚಂದ ಫಾರ್ಮ್ ಮಾಡ್ಯಾರಲ್ಲ, ಅಲ್ಲಿ ಕ್ಲಿಯರ್ ಆಗಿ ಕೊಟ್ಬಿಟ್ಟಾರ, ಕರೆಂಟ್ ಮ್ಯಾಲಿಂದ ಇಷ್ಟು ಕ್ವಶನ್ ಬರ್ತಾವು, ಇಷ್ಟ ಮಾರ್ಕ್ಸ್ ನಿಮ್ಮ ಕರೆಂಟ್ ಇವೆಂಟ್ಸ್ ಇಂದನ ಸಿಗ್ತೈತಿ ಅಂತ. ಸೊ ಈ ತರ ಕೊಟ್ಟಂತ ಟೈಮ್ ಒಳಗ ವಿದ್ಯಾರ್ಥಿಗಳಿಗೆ ಪ್ರಿಪ್ರೇಷನ್ ಮಾಡಾಕ ಇನ್ನೂ ಸ್ವಲ್ಪ ಈಸಿ ಆಗ್ತೈತಿ. ಸೊ ಕರೆಂಟ್ ಅಫೇರ್ಸ್ ನಾವು ನೋಡೋದಾತಂದ್ರ, so CA it's current affairs 40 questions ಏನದಾವಲ್ಲ, state related current affairs ಬರ್ತಾವು. ಇನ್ನು ರಿಮೈನಿಂಗ್ 40 ಕ್ವಶನ್ಸ್ ಏನಿರ್ತಾವಲ್ಲ, national level, national and international. So imagine ಮಾಡ್ರಿ, 40 40 80 ಕ್ವಶನ್ ಎವರೇಜ್ ಐತಿ ಕರೆಂಟ್ ಅಫೇರ್ಸ್ ಮೇಲೆ. ಇದಂತೂ ಈಸಿ ಅಲ್ಲ, it's more 80 questions ಬರತ್ತಾವ ಕರೆಂಟ್ ಅಫೇರ್ಸ್ ಇಂದ. ಸ್ಟೇಟ್ ಲೆವೆಲ್, ನ್ಯಾಷನಲ್ ಲೆವೆಲ್ ಒಂದು standard current affairs, state central cover ಮಾಡೋ ತರ ಒಂದು ಸ್ಟ್ಯಾಂಡರ್ಡ್ ಮಟೀರಿಯಲ್ ರೆಫರ್ ಮಾಡ್ರಿ ಅಂದ್ರೆ 80 ಕ್ವಶನ್ಸ್ ನೀವು ಸಾಲ್ವ್ ಮಾಡ್ಕೋಬಹುದು. ಈ ಕರೆಂಟ್ ಅಫೇರ್ಸ್ ರಿಲೇಟೆಡ್ ನಾವು ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡೋಣ. ಅಂದ್ರೆ ಲೈಕ್ ಈ 2 ಮಂತ್ಸ್ ಒಳಗೆ ಯಾವ ತರ ಕರೆಂಟ್ ಅಫೇರ್ಸ್ ನಾವು ಕವರ್ ಮಾಡಬಹುದು ಅಂಡ್ ಸ್ಟ್ಯಾಂಡರ್ಡ್ ಮಟೀರಿಯಲ್ಸ್ ಯಾವ್ಯಾವ ಅದಾವು ಅನ್ನೋದ್ರ ಬಗ್ಗೆ ಎಲ್ಲ ನಾವು ಇನ್ನೊಂದು ಸಪ್ರೇಟ್ ವಿಡಿಯೋ ಮಾಡೋಣ. ಇದ್ರೊಳಗೆ ಏನಿದ್ರು ಹೈ ಈಲ್ಡಿಂಗ್ ಟಾಪಿಕ್ಸ್, ಯಾವ್ಯಾವ ಟಾಪಿಕ್ಸ್ ಮೇಲೆ ಜಾಸ್ತಿ ಕ್ವಶನ್ಸ್ ಬರ್ತಾವ. ಸೊ ಇದು ನಿಮ್ಗೆ ಕ್ಲಿಯರ್ ಆಗಿ ಸಿಲೆಬಸ್ ಒಳಗೆ ಮೆನ್ಷನ್ ಐತಿದ. 40 ಕ್ವಶನ್ ಸ್ಟೇಟ್ ಕರೆಂಟ್ ಅಫೇರ್ಸ್ ಬರ್ತೈತಿ and 40 question national current affairs ಮೇಲೆ ಬರ್ತೈತಿ. ಸೊ ಈಗ ನಿಮಗೆ ಐಡಿಯಾ ಬಂದಿರ್ತದ ಕರೆಂಟ್ ಅಫೇರ್ಸಿಗೆ ನಿಮ್ಮ ಟೈಮ್ ಟೇಬಲ್ ಒಳಗೆ ಎಷ್ಟು ಜಾಗ ಕೊಡಬೇಕು, ಎಷ್ಟು ಅವರ್ ಓದಬೇಕು, ಕರೆಂಟ್ ಅಫೇರ್ ಎಷ್ಟು ಇಂಪಾರ್ಟೆಂಟ್ ಐತಿ ಅನ್ನೋದಂತ್ರು. ಸೊ ನೆಕ್ಸ್ಟ್ ಟಾಪಿಕ್ ಪಾಲಿಟಿ, ಭಾರತದ ಸಂವಿಧಾನ, ಇಂಡಿಯನ್ ಕಾನ್ಸ್ಟಿಟ್ಯೂಷನ್. ಇತ್ತೀಚೆಗೆ ಇದ್ರದ್ದು ವೇಟೇಜ್ ಹೆಚ್ಚಾತೈತಿ. ಇನ್ಫ್ಯಾಕ್ಟ್ ಮೊದ್ಲಿಂದಾನು ಕ್ವಶನ್ಸ್ ಚಲೋನ ಬರತಾವು ಪಾಲಿಟಿ ಮೇಲೆ. ಇವನ್ ಅದು UPSC ಇರ್ಲಿ, KAS ಇರ್ಲಿ, ಎಲ್ಲಾದ್ರೊಳಗೂ ಪಾಲಿಟಿ ಕ್ವಶನ್ಸ್ ಅಂತೂ ಡೆಫಿನೆಟ್ಲಿ ಇದ್ದೇ ಇರ್ತಾವ, ಸ್ಕಿಪ್ ಮಾಡಕ್ ಆಗಂಗಿಲ್ಲ ಯಾವ್ದೇ ಕಾರಣಕ್ಕೂ. ಅಂಡ್ ಪಾಲಿಟಿ ಹಿಂಗೈತಲ್ಲ, it's a interesting subject actually, ಯಾರಿಗೂ ಬೋರ್ ಆಗಂಗಿಲ್ಲ ಇದು. ಇವನ್ ನೀವು BE background ಅವ್ರು ಇರ್ಲಿ ಅಥವಾ ನೀವು BSc ಇರಲಿ ಅಥವಾ ಟೆಕ್ನಿಕಲ್ ಸ್ಟೂಡೆಂಟ್ಸ್ ಇರಲಿ, ನಾನ್ ಟೆಕ್ನಿಕಲ್ ಇರಲಿ, ಇದು ಪಾಲಿಟಿ ಎಲ್ಲರಿಗೂ ಅರ್ಥನೂ ಆಗ್ತದೆ ಅಂಡ್ ಎಲ್ಲರಿಗೂ ಈಸಿಯೆಸ್ಟ್ ಸಬ್ಜೆಕ್ಟ್ ಇದು. Compare to all subject polity is reasonable, polity is easy. So ಎಷ್ಟು ಕ್ವಶನ್ ಬರ್ತಾವಪ್ಪ ಅಂದ್ರೆ 10 to 15. So current affairs ಮೇಲೆ ಎಷ್ಟು ಕ್ವಶನ್ಸ? 80 ಕ್ವಶನ್ಸ. ಇದು ಪೇಪರ್ 1 2 ಎರಡೂ ನಾ ಮರ್ಜ್ ಮಾಡಿ ಕಾಸನ ಇಲ್ಲಿ ಎಕ್ಸ್ಪ್ಲೇನ್ ಮಾಡ್ಲಿಕತ್ತೇನಿ, because ಎರಡು ಪೇಪರ್ದ ಮರ್ಜ್ ಆಗಿನ ನಿಮಗ ಫೈನಲ್ ಕಟ್ ಆಫ್ ಮಾರ್ಕ್ಸ್ ಬರ್ತೈತಿ. UPSC ತರ ಏನ CSAT ಒಂದು ಸೆಪ್ರೇಟ್ ಮಾರ್ಕ್ಸ್ ಐತಿ. ಸೊ CSAT paper qualify ಮಾಡ್ಬೇಕಂತಂದ್ರ ಅಷ್ಟ ಅಂಕ ತಗೋಬೇಕು, ಆಮೇಲೆ ಈ ಪೇಪರ್ ಒಂದು ಸೆಪರೇಟ್ ಕಟ್ ಆಫ್, ಈ ತರ ಇಲ್ಲ. ಎರಡು ಪೇಪರ್ ಸೇರಿ ಕಟ್ ಆಫ್ ಇರೋದ್ರಿಂದ ನಾನು ಸಬ್ಜೆಕ್ಟ್ ಮರ್ಜ್ ಮಾಡತ್ತೀನಿ. ಸೊ ನಿಮ್ ಮೇನ್ ಇಂಟೆನ್ಷನ್ ಏನಿರ್ಬೇಕು, ಎರಡು ಪೇಪರ್ನು ಸೇರಿಸಿ ಕಸ ಕಟ್ ಆಫ್ನ ನೀವು ರೀಚ್ ಆಗಬೇಕು, ಒಳ್ಳೆ ಅಂಕ ತಗೋಬೇಕು, ಕ್ಲಿಯರ್ ಮಾಡಬೇಕು ಅಂದಾಗ ನೀವು ಹೈ ಈಲ್ಡಿಂಗ್ ಟಾಪಿಕ್ಸ್ನ ಫೋಕಸ್ ಮಾಡಬೇಕು. ಅಂಡ್ ನಾ ಎರಡು ಪೇಪರ್ ಸೇರಿ ಇಲ್ಲಿ ಡಿಸ್ಕಷನ್ ಮಾಡತ್ತೀನಿ. ಸೊ ಪಾಲಿಟಿ 10 to 15 ಅಂಕಗಳು ಬರ್ತಾವು. ಅದು ಜಸ್ಟ್ ಒಂದ ಪುಸ್ತಕ ಓದೋದ್ರಿಂದ ಡೆಫಿನೆಟ್ಲಿ ನಿಮ್ದು ಆಲ್ಮೋಸ್ಟ್ ಟಾಪಿಕ್ಸ್ ಎಲ್ಲ ಕವರ್ ಆಗ್ತಾವು. ಕನ್ನಡ ಒಳಗೆ ಓದೋರು ನೀವು PS Gangadhar sir ಅವ್ರದ್ದು ಓದ್ಬೋದು, ಇಲ್ಲ ಇಂಗ್ಲೀಷ್ ಒಳಗೆ ಲಕ್ಷ್ಮೀಕಾಂತ್ ಸರ್ ಪುಸ್ತಕ ಒಂದ್ ಓದಿದ್ರಿ ಅಂದ್ರ 10 to 15 ಕ್ವಶನ್ಸ್ನ ನೀವು ಅಟೆಂಡ್ ಮಾಡ್ತೀರಿ. ಅಂಡ್ ಪಾಲಿಟಿ ಮೇಲಿನ ಕ್ವಶನ್ಸ್ ಈಸಿನೂ ಇರ್ತಾವೆ, ಮಾಡ್ರೇಟ್ ಒಳಗೆ ಇರ್ತಾವೆ, ತೀರಾ ಡಿಫಿಕಲ್ಟ್ ಇರಂಗಿಲ್ಲ. ಸೊ ಗೈಸ್, ನೆಕ್ಸ್ಟ್ ಇನ್ನೊಂದು ವೆರಿ ಇಂಪಾರ್ಟೆಂಟ್ ಸಬ್ಜೆಕ್ಟ್ ಯಾವ್ದಂದ್ರೆ ಎಕನಾಮಿ. ಇಲ್ಲಿ ಎಕನಾಮಿ ಮೇಲೆ ಹೆಂಗಂದ್ರ ಮೂರು ಟೈಪ್ ಬರ್ತಾವ. ಫಸ್ಟ್ ಏನಂದ್ರ ಥೆರಿ. ನೀವೇನು ಟೆಕ್ಸ್ಟ್ ಬುಕ್ ಓದ್ತಿರಲ್ಲ, ಥೆರಿ, ಅದ್ರ ಮೇಲೆ ಕ್ವಶನ್ಸ್ ಬರ್ತಾವ. ಸೊ ಟೆಕ್ಸ್ಟ್ ಬುಕ್ ಓದ್ಬೇಕು. Then very important is budget. Budget ಮೇಲೆ ಒಂದು ಮೂರ್ನಾಲ್ಕು ಕ್ವಶನ್ ಬರೋ ಚಾನ್ಸ್ ಇರ್ತೈತಿ. ಇನ್ನು ಎಲ್ಲಕ್ಕಿಂತ ಇದ್ರೊಳಗೆ ಇಂಪಾರ್ಟೆಂಟ್ ಅಂದ್ರೆ ಎಕನಾಮಿಕ್ ಸರ್ವೆ. ಎಕನಾಮಿಕ್ ಸರ್ವೆ ಏನೈತ್ಲ, ಇದ್ರ ಮೇಲೆ ಮಾತ್ರ ಜಾಸ್ತಿ ಒಂದು ಕ್ವಶನ್ಸ್ಗಳು ಬರ್ತಾವು. ಅಂಡ್ ಯೋಜನೆಗಳು, ಸ್ಕೀಮ್ಸ್. ಸೊ ಎಕನಾಮಿ ಮೇಲೆ ನಿಮಗೆ ಎಷ್ಟು ಕ್ವಶನ್ಸ್ ಬರ್ತಾವಂತಂದ್ರ ಎಲ್ಲ ಸೇರಿ 15 to 20 questions ನಿಮಗೆ ಎಲ್ಲಿ ಬರ್ತಾವು? ಎಕನಾಮಿ ಒಳಗೆ ಬರ್ತಾವ. ಕರೆಂಟ್ ಅಫೇರ್ಸ್ ಇಂದ ನಿಮಗೆ 80 ಕ್ವಶನ್ಸ್ ಬರ್ತಾವು, ಪಾಲಿಟಿಯಿಂದ 10 to 15 ಬರ್ತಾವು. ಅಂಡ್ ಎಕನಾಮಿ ನೀವು ಸ್ಟಡಿ ಮಾಡಿರಿ ಅಂತಂದ್ರ, ಕವರ್ ಮಾಡಿರಿ ಅಂತಂದ್ರ ನಿಮಗ 15ರಿಂದ 20 ಕ್ವಶನ್ಸ್ ಬರ್ತಾವು. ಇಂಪಾರ್ಟೆಂಟ್ಲಿ ಬಜೆಟ್ ಇಂದ ಒಂದು ಮೂರ್ನಾಲ್ಕು ಕ್ವಶನ್ ಬರ್ತಾವ. ಬಟ್ ಎಕನಾಮಿಕ್ ಸರ್ವೆ ಏನೈತ್ಲ, ಅದ್ರಾಗ ಒಂದಷ್ಟು ಸ್ಕೀಮ್ಗಳನ್ನ ಡೈರೆಕ್ಟ್ ಕ್ವಶನ್ ಬರ್ತಾವ, ಎಕನಾಮಿಕ್ ಸರ್ವೆ ಪ್ಲಸ್ ಸ್ಕೀಮ್ಸ್. ಹಿಂಗಾಗಿ ನಿಮಗೆ 15ರಿಂದ 20 ಕ್ವಶನ್ ಬರ್ತಾವ ಅಂದಾಗ ನೀವು ಎಕನಾಮಿನ ಯಾವ್ದೇ ಕಾರಣಕ್ಕೂ ಸ್ಕಿಪ್ ಮಾಡಕ್ ಆಗಂಗಿಲ್ಲ. ಅಂಡ್ ಈ ಎಕನಾಮಿಕ್ ಸರ್ವೆ ಏನೈತ್ಲ, ಒಂದು 700 to 800 pages ಒಂದು ಬಲ್ಕ್ PDF ಇರ್ತೈತಿ ಇದ. ಇದ್ರದ್ದೊಂದು ಸಮರಿ ನಾನು ನಿಮಗೆ ಈಗ ಇತ್ತೀಚೆಗೆ ಆನ್ಲೈನ್ ಒಳಗೆ ಎಲ್ಲ ಕೋಚಿಂಗ್ ಇನ್ಸ್ಟಿಟ್ಯೂಟ್ದವ್ರೆಲ್ಲ ಅಪ್ಲೋಡ್ ಮಾಡಿರ್ತಾರ, ಅವ್ರ ಚಾನೆಲ್ ಒಳಗೆ, ಟೆಲಿಗ್ರಾಮ್ ಒಳಗೆ ಸಿಗ್ತಾವ ನಿಮಗೆ, ಎಲ್ಲ ಕಡೆ ಸಿಗ್ತಾವ. ಸೊ ಆ ಥೇರಿನ ನೀವು ಏನಾರ ಗೋತ್ರೂ ಮಾಡಿದ್ರಿ ಇನ್ ಡೆಪ್ತ್, ತಮಗೆ ಪ್ರತಿಯೊಂದು ಎಕನಾಮಿಕ್ ಸರ್ವೆ ಒಳಗೆ ಮೆನ್ಷನ್ಡ್ ಇರುವಂತ ಒಂದು ಸ್ಕೀಮ, ಏನ್ ಯೋಜನೆಗಳು ಅದಾವು, ಅದ್ರ ಒಂದಷ್ಟು ಕೀ ಪಾಯಿಂಟ್ಸ್ ಆಗಿರ್ಬೋದು, ಎವ್ರಿಥಿಂಗ್ ನೀವು ಏನಾರ ಎಕನಾಮಿಕ್ ಸರ್ವೆ, ಬಜೆಟ್ ಮತ್ತೆ ಅಂಡ್ ಥೇರಿ ಮೇಲೆ ಸ್ವಲ್ಪ ಫೋಕಸ್ ಕೊಟ್ರಿ ಅಂದ್ರೆ 15ರಿಂದ 20 ಕ್ವಶನ್ ನೀವು ಕರೆಕ್ಟ್ ಆಗ್ತಾವ. Then coming to environment and ecology. Environment and ecology almost 15 questions ಬರ್ತಾವ. ಎನ್ವೈರನ್ಮೆಂಟ್ ಮೇಲೆ ಇತ್ತೀಚೆಗೆ ಜಾಸ್ತಿ ಕ್ವಶನ್ಸ್ ಬರ್ಲಿಕತ್ತಾವು. ಒಂದು ಅವೇರ್ನೆಸ್ ಕ್ರಿಯೇಷನ್ ಸಲುವಾಗಿ ಆಗಿರ್ಬೋದು. ಅಂಡ್ ಕ್ವಶನ್ಸ್ಗಳು ಮಾಡಿ ಮಸ್ತ್ ಮಸ್ತ್ ಕ್ವಶನ್ಸ್ ಬರತ್ತಾವ. ಸ್ವಲ್ಪ ಮಾಡ್ರೇಟ್ ಇಂದ ಡಿಫಿಕಲ್ಟ್ ಲೆವೆಲ್ ಒಳಗೆ ಇರ್ತಾವ ಎನ್ವೈರನ್ಮೆಂಟ್ ಮೇಲಿನ ಕ್ವಶನ್ಗಳು. ಸ್ವಲ್ಪ ನೀವು ಹೆಚ್ಚು ವರ್ಕ್ ಮಾಡ್ಬೇಕಾಗ್ತದ. Then coming to science and technology.
Science and tech 15 questions. According to me, ನಿಮ್ದು ಏನಾರ ಸ್ವಲ್ಪ ಬೇಸಿಕ್ ಸ್ಕೂಲ್ ಲೆವೆಲ್ ಒಳಗೆ ಓಕೆ ಐತಿ ಅಂತಂದ್ರೆ ಕರೆಂಟ್ ಅಫೇರ್ಸ್ ಇಂದನೇ ಆಲ್ಮೋಸ್ಟ್ ಕ್ವಶನ್ಸ್ಗಳು ನಿಮ್ಮ ಫಾರ್ಮ್ ಆಗ್ತಾವು. ಸೊ ಥೇರಿ ದೊಡ್ಡ ದೊಡ್ಡ ಪುಸ್ತಕ ಓದೋ ಅಷ್ಟು ಅವಶ್ಯಕತೆ ಇಲ್ಲ. ಕರೆಂಟ್ ಅಫೇರ್ಸ್ ಸ್ಟ್ರಾಂಗ್ ಇತ್ತು ಅಂತಂದ್ರೆ ಆರಾಮ್ ನೀವು ಸೈನ್ಸ್ ಅಂಡ್ ಟೆಕ್ನಾಲಜಿನ ಕ್ವಶನ್ಸ್ನ ಅಟೆಂಡ್ ಮಾಡಬಹುದು. ಮೆಂಟಲ್ ಎಬಿಲಿಟಿ ಅಂದ್ರೂ ಸಿಲೆಬಸ್ ಒಳಗೆ ಕ್ಲಿಯರ್ ನಮಗೆ ಕೊಟ್ಟುಬಿಟ್ಟಾರ 30 ಮಾರ್ಕ್ಸ್. ಸೊ ಮೆಂಟಲ್ ಎಬಿಲಿಟಿ ಎಷ್ಟು? 30 ಕ್ವಶನ್ಸ್, it means 60 ಅಂಕಗಳು. ಮೆಂಟಲ್ ಎಬಿಲಿಟಿ ಬಗ್ಗೆ ಅಂದ್ರೂ ಕ್ಲಾರಿಟಿ ಐತಿ. ಜಿಯೋಗ್ರಫಿ, ಸೊ ಜಿಯೋಗ್ರಫಿ ಮೇಲೆ 10 to 12 ಅಷ್ಟನ ಕ್ವಶನ್ಸ್ ಬರ್ತಾವು. ಆ್ಯಂಡ್ ಇಲ್ಲೇ Indian geography, world geography, Karnataka geography, ಇಷ್ಟೆಲ್ಲ ಪ್ರಾಕೃತಿಕ ಭೂಗೋಳಶಾಸ್ತ್ರ ಇಷ್ಟೆಲ್ಲ ನೀವು ಓದ್ಬೇಕಾಗ್ತೈತಿ. ಕರ್ನಾಟಕ ಜಿಯೋಗ್ರಫಿ ಮೇಲೆ ಒಂದ್ ಸ್ವಲ್ಪ ಕಡಿಮೆ ಕ್ವಶನ್ಸ್ಗಳು ಬರ್ತಿರ್ತಾವು. ಹಿಂಗಾಗಿ ನೋಡಿ, ಅಕಾರ್ಡಿಂಗ್ ಟು ನಿಮ್ಮ ಒಂದು ಟೈಮ್ ಟೇಬಲ್ನ ಒಂದು ಏನ್ ಸೆಟ್ ಮಾಡ್ಕೋತೀರಿ, ಎಲ್ಲ ರಿವಿಷನ್ ಆದ್ಮೇಲೆ ನೀವು ಲೀಸ್ಟ್ ಈಲ್ಡೆಡ್ ಏರಿಯಾ ಏನಿರ್ತಾವಲ್ಲ ಅವಕ್ಕೆ ನಿಮ್ಗೆ ಟೈಮ್ ಎಲ್ಲ ರಿವಿಷನ್ ಎಲ್ಲ ಮುಗಿದಾದ್ಮೇಲೆ ಒಂದು ಟೈಮ್ನ ನೀವು ಕೊಡ್ಬೋದು. ಸೊ ಗೈಸ್, ಫಾಸ್ಟ್ ಆಗಿ ಇನ್ನೊಂದ್ಸಲ ನಾವು ನೋಡೋದಾತಂದ್ರೆ ಕರೆಂಟ್ ಅಫೇರ್ಸ್ ಮೇಲೆ state plus national, international current affairs ಸೇರಿದ್ರೆ 80 ಕ್ವಶನ್ಸ್ ಬರ್ತಾವ. ಸೊ ಕರೆಂಟ್ ಅಫೇರ್ಸ್ ಯಾವ್ದೇ ಕಾರಣಕ್ಕೂ ಸ್ಕಿಪ್ ಮಾಡಬೇಡ್ರಿ. Then coming to polity, 10 to 15 questions will come. So polity is also equally important. Then economy 20 questions. Economy is most high yielding subject after current affairs. So focus on economy, especially on economic survey and budget, both Indian and state. ಇಲ್ಲೇ ಎಕನಾಮಿಕ್ ಸರ್ವೆ ಮತ್ತು ಬಜೆಟ್ ಏನದಾವಲ್ಲ, ನೀವು ಭಾರತದ ಬಜೆಟ್, ಭಾರತದ ಎಕನಾಮಿಕ್ ಸರ್ವೆ ಅಂಡ್ ಕರ್ನಾಟಕದ ಎಕನಾಮಿಕ್ ಸರ್ವೆ ಅಂಡ್ ಬಜೆಟ್ನ ಫೋಕಸ್ ಕೊಟ್ಟು ಸ್ಟಡಿ ಮಾಡಬೇಕು. ಬಟ್ ಜಾಸ್ತಿ ಫೋಕಸ್ ಏನಿದ್ರು Karnataka budget and economic survey ಮೇಲೆ ಇರಬೇಕು. Then environment and ecology 10 to 15 questions, polity 10 to 15 questions and science and technology 10 to 15, geography 10 questions ಬರ್ತಾವು. This is the list. So ಈ ಒಂದು ಲಿಸ್ಟ್ ನ ನೋಡ್ರೆ ನಿಮಗೊಂದು ಐಡಿಯಾ ಬರ್ತೈತಿ, ಯಾವ್ಯಾವ ಸಬ್ಜೆಕ್ಟ್ ಮೇಲೆ ಹೆಚ್ಚು ಫೋಕಸ್ ಕೊಡಬೇಕು, ಯಾವ್ಯಾವ್ದನ್ನ ಓದಬೇಕು ಅಂತ ಹೇಳಕಸ. ಇನ್ನ ಆರ್ಟ್ ಅಂಡ್ ಕಲ್ಚರ್ ಮೇಲೆ ಸ್ವಲ್ಪ ಕ್ವಶನ್ಸ್ಗಳು ಕಡಿಮೆ ಬರ್ತಾವು. ಸಮ್ವೇರ್ ಇವೆಲ್ಲ ಪೋರ್ಷನ್ ನಿಮಗೆ ಸ್ಟ್ರಾಂಗ್ ಇತ್ತು, ನಿಮಗೆ ಆರ್ಟ್ ಅಂಡ್ ಕಲ್ಚರ್ ಮಾಡಕ್ ಟೈಮ್ ಸಿಗ್ಲಿಲ್ಲ ಅಂದ್ರೆ ನೀವು ಕಡಿಮೆ ಫೋಕಸ್ನ ಕೊಡ್ಬೋದು. ಸೊ ಇದು ಒಂದು ಸಬ್ಜೆಕ್ಟ್ ಲಿಸ್ಟ್ನ ನಾನು ನಿಮ್ಮ ಜೊತೆ ಶೇರ್ ಮಾಡೀನಿ. ಪ್ರಿವಿಯಸ್ ಇಯರ್ ಕ್ವಶನ್ ಪೇಪರ್ಗಳನ್ನೆಲ್ಲ ನಾನು ಡೌನ್ಲೋಡ್ ಮಾಡಿ ಸ್ಟಡಿ ಮಾಡಿ ಫೈನಲಿ ಈ ಒಂದು ಡೇಟಾನ ನಾನು ರೆಡಿ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಲಿಕ್ಕತ್ತೀನಿ. ಒಂದು ಟ್ರೆಂಡ್ ಅನಲೈಸಸ್ ಮಾಡೇನಿ, ಅಕಾರ್ಡಿಂಗ್ ಟು that ಈ ಒಂದು ಲಿಸ್ಟ್ನ ನಾನು ರೆಡಿ ಮಾಡೇನಿ. ಸೊ ಡೆಫಿನೆಟ್ಲಿ ನಿಮ್ಗೆ ಈ ಒಂದು ಲಿಸ್ಟ್ ಹೆಲ್ಪ್ ಆಗ್ತೈತಿ ಇನ್ ಕೇಸ್ ನೀವೇನಾರ ಇದನ್ನ ಫಾಲೋ ಮಾಡಿರಿ ಅಂತಂದ್ರ. ಸೊ ಫೋಕಸ್ ಕೊಟ್ಟ ಪ್ರಿಪ್ರೇಷನ್ನ ಹೆಚ್ಚು ಮಾಡ್ರಿ. ಅಂಡ್ ನೆಕ್ಸ್ಟ್ ವಿಡಿಯೋ ಒಳಗೆ ಒಂದು ಸ್ಟ್ಯಾಂಡರ್ಡ್ ಒಂದು ಸ್ಟ್ರಾಟಜಿನ, ಯಾವ ಥರ ಒಂದು ಸ್ಟ್ರಾಟಜಿನ ನಾವು ಅಪ್ಲೈ ಮಾಡ್ಕೋಬೇಕು ಈ ಕಡಿಮೆ ಅವಧಿ ಒಳಗೆ ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಅಂಡ್ ಜೊತೆಗೆ ಕಡಿಮೆ ಟೈಮ್ ಒಳಗೆ ಕರೆಂಟ್ ಅಫೇರ್ಸ್ನ ಯಾವ ಥರ ಕವರ್ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಷನ್ ಮಾಡೋಣ. ಈ ಒಂದು ವಿಡಿಯೋ ಇಷ್ಟ ಆತಂದ್ರ ಲೈಕ್ ಮಾಡೋದನ್ನ, ಶೇರ್ ಮಾಡೋದನ್ನ ಮರ್ಯಾಕೆ ಹೋಗ್ಬೇಡ್ರಿ. ನೆಕ್ಸ್ಟ್ ವಿಡಿಯೋಗೆ ಸಿಗೋಣ. Thank you.